ಶ್ರೀ ಗುರುಭ್ಯೋ ನಮಃ. ಹರೇ ಕೃಷ್ಣ. ಸ್ನೇಹಿತರೆ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಸ್ನೇಹಿತರೆ ನಾನು ಕಾಮಾಕ್ಷಿ ದೀಪದ ಬಗ್ಗೆ ನಿಮಗೆ ಡೆಮೋ ಮಾಡಿ ತೋರಿಸಿದ್ದೆ ಹಾಗೂ ಅದರ ದ್ವಾದಶ ರಾಶಿಗಳು ಅಂದರೆ ಹನ್ನೆರಡು ರಾಶಿಗಳ ಬಗ್ಗೆ ಯಾವ್ಯಾವ ರಾಶಿಯವರು ಯಾವ ದಿನ ಹಚ್ಚಿದ್ರೆ ಶ್ರೇಷ್ಠ ಹಾಗೂ ಅದರ ಮಾಹಿತಿ ಬಗ್ಗೆ ಎಲ್ಲ ಹೇಳಿದೆ ಸ್ನೇಹಿತರೆ. ಈಗ ಇನ್ನೂ ಎರಡು ಸಂಚಿಕೆ ಬ್ಯಾಲೆನ್ಸ್ ಇದೆ ಸ್ನೇಹಿತರೆ. ಬ್ಯಾಲೆನ್ಸ್ ಅಂತಂದರೆ ನಾನು ಈ ದೀಪಗಳ ಬಗ್ಗೆ ಅಗ್ನಿತತ್ವ ರಾಶಿಗಳು, ಭೂತತ್ವ ರಾಶಿಗಳ ಬಗ್ಗೆ ಹೇಳಿ ಸ್ನೇಹಿತರೆ. ಇನ್ನು ವಾಯುತತ್ವ ರಾಶಿಗಳು ಹಾಗೂ ಜನರಲ್ಲಿ ಜಲ ಜಲತತ್ವ ರಾಶಿಗಳ ಬಗ್ಗೆ ಹೇಳಬೇಕಾ ಸ್ನೇಹಿತರೆ. ಈ ದಿನ ನಾನು ಹೇಳಿ ಅದನ್ನ ಕಂಪ್ಲೀಟ್ ಮಾಡ್ತೇನೆ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ ವಾಯುತತ್ವ ರಾಶಿಗಳು ಅಂತಂದರೆ ಬರ್ತಕ್ಕಂಥದ್ದು ಇಲ್ಲಿ ಮಿಥುನ ರಾಶಿ, ತುಲಾ ರಾಶಿ ಹಾಗೂ ಕುಂಭರಾಶಿ, ಕುಂಭಲಗ್ನ. ಅಂದರೆ ಮಿಥುನ ರಾಶಿ ಮಿಥುನ ಲಗ್ನ ಸ್ನೇಹಿತರೆ ಮೃಗಶಿರ ನಕ್ಷತ್ರ ಮೂರು ನಾಲ್ಕು ಹಾಗೂ ಆರಿದ್ರ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು, ಪುನರ್ವಸು ನಕ್ಷತ್ರ ಒಂದು ಎರಡು ಮೂರು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ತುಲಾರಾಶಿ. ತುಲಾರಾಶಿ ಅಂತಂದರೆ ತುಲಾ ಲಗ್ನ ಎರಡು ಸೇ ಒಂದೇ ಸ್ನೇಹಿತರೆ. ಚಿತ್ತಾ ನಕ್ಷತ್ರ ಮೂರು ನಾಲ್ಕು, ಸ್ವಾತಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ಹಾಗೂ ವಿಶಾಖ ನಕ್ಷತ್ರ ಒಂದು ಎರಡು ಮೂರು ಸ್ನೇಹಿತರೆ. ನೆಕ್ಸ್ಟ್ ಬಂದು ಕುಂಭರಾಶಿ. ಕುಂಭರಾಶಿ ಬಂದಿಲ್ಲಿ ಧನಿಷ್ಠಾ ನಕ್ಷತ್ರ ಮೂರು ನಾಲ್ಕು, ಶತಧಾರ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ಹಾಗೂ ಪೂರ್ವಾಭಾದ್ರ ನಕ್ಷತ್ರ ಒಂದು ಎರಡು ಮೂರು ಸ್ನೇಹಿತರೆ. ಈ ರಾಶಿ ಲಗ್ನ ಅಂದರೆ ಮಿಥುನ ರಾಶಿ ಮಿಥುನ ಲಗ್ನ, ತುಲಾ ರಾಶಿ ತುಲಾ ಲಗ್ನ ಹಾಗೂ ಕುಂಭರಾಶಿ ಕುಂಭಲಗ್ನದವರೆಗೆ ವಿಶೇಷವಾಗಿ ಪಂಚಲೋಹ ದೀಪಗಳು ಚೆನ್ನಾಗಿ ಅಂತ ಹೇಳ್ತಾರೆ ಸ್ನೇಹಿತರೆ ನಮ್ಮ ಪುರಾಣಗಳಲ್ಲಿ. ಪಂಚಲೋಹ ಅಂದರೆ ಐದು ಥರದ್ದು ಇರುತ್ತೆ. ಪಂಚಲೋಹದ ದೀಪಗಳನ್ನ ಉಪಯೋಗಿಸಿದ್ರೆ ಭಾಳ ಒಳ್ಳೆಯದು. ಇಲ್ಲ ಅಂದರೆ ಹಿತ್ತಾಳೆ ದೀಪಗಳನ್ನು ಉಪಯೋಗಿಸ್ಬೇಕು ಸ್ನೇಹಿತರೆ. ಹಿತ್ತಾಳೆ ದೀಪಗಳು ಅಂದರೆ ವಾಯುತತ್ವ ಅಂದರೆ ಜನರಲಾಗಿ ಏನಾಗುತ್ತೆ ಸ್ನೇಹಿತರೆ ಅಂದರೆ ಗಾಳಿ ಬರುತ್ತೆ. ಗಾಳಿ ಅಂದರೆ ಗುರುಗ್ರಹಕ್ಕೆ ಬರುತ್ತೆ ಇಲ್ಲಿ ನಮ್ಮ ನವಗ್ರಹ ಸ್ಥಾನದಲ್ಲಿ. ಹಾಗಾಗಿ ನೀವು ಪಂಚಲೋಹದಿಂದ ಅಂದರೆ ಪಂಚಭೂತಗಳಿಂದ ಅಂತ ಹೇಳ್ತೀವಿ ಸ್ನೇಹಿತರೆ. ಅದರಿಂದ ಒಂದು ಅಂದರೆ ಐದು ಇದರಿಂದ ಮಾಡಿರ್ತಕ್ಕಂಥ ಅಂದರೆ ಐದು ದ್ರವ್ಯಗಳಿಂದ ಮಾಡಿರ್ತಕ್ಕಂಥ ಒಂದು ದೀಪಗಳಂತೀವಿ. ಇಲ್ಲಾಂದರೆ ಹಿತ್ತಾಳೆ ದೀಪ ಹಚ್ಬೋದು, ಆರು ಕಂಚಿನ ದೀಪ ಹಚ್ಬೋದು ಸ್ನೇಹಿತರೆ. ಇವು ನಿಮಗೆ ಯಾವ ಆಪ್ಷನ್ಸ್ ಇಲ್ಲ ಅಂದರೆ ಮಾಮೂಲಾಗಿ ಮಣ್ಣಿನ ದೀಪ ಕೂಡ ಹಚ್ಬೋದು ಸ್ನೇಹಿತರೆ. ಇವ್ರಿಗೆ ವಿಶೇಷವಾಗಿ ವಾಯುತತ್ವ ರಾಶಿಗಳವರಿಗೆ ಶೇಂಗಾಕಾಯಿ ಎಣ್ಣೆ ಅಂದರೆ ಕಡಲೆಕಾಯಿ ಎಣ್ಣೆ ಅಂತ ಸ್ನೇಹಿತರೆ, ಅದು ಭಾಳಷ್ಟು ಶುಭ ಆಗಿರುತ್ತೆ. ಅವ್ರಿಗೇನಪ್ಪ ಅಂದರೆ ಪಶ್ಚಿಮ ದಿಕ್ಕಿಗೆ ಬತ್ತಿ ಇರಬೇಕು ಸ್ನೇಹಿತರೆ. ಅವರು ಪಶ್ಚಿಮ ದಿಕ್ಕಿಗೆ ಅಂತಂದರೆ ದೀಪಗಳನ್ನು ಯಾವ ದೀಪಗಳನ್ನು ಹಚ್ಚಿದ ಮೇಲೆ ಪಶ್ಚಿಮ ದಿಕ್ಕಿಗೆ ಇರಬೇಕಾಗುತ್ತೆ ಸ್ನೇಹಿತರೆ. ಪಶ್ಚಿಮ ದಿಕ್ಕಿಗೆ ಜನರಲಾಗಿ ಏನಾಗುತ್ತೆ ಅಂತಂದರೆ ಅಲ್ಲಿ ಬತ್ತಿಗಳನ್ನು ಇಡಬೇಕಾಗುತ್ತೆ ಹಚ್ಚಿದ ಮೇಲೆ. ಯಾಕೆ ಅಂತಂದರೆ ಜನರಲಾಗಿ ವಾಯುತತ್ವ ರಾಶಿ ಬಂದು ಪಶ್ಚಿಮ ದಿಕ್ಕು ತೋರಿಸೋ ಸ್ನೇಹಿತರೆ. ಅಂದರೆ ಈ ಮಿಥುನ್ ರಾಶಿ ಮಿಥುನ್ ಲಗ್ನ ಅಂದರೆ ಅಲ್ಲಿಗೆ ಬಂದು ಶನಿ ಮಹಾರಾಜ ಜನರಲಾಗಿ ನಮಗೆ ಎಂಟು ಒಂಬತ್ತು ಅಧಿಪತಿ ಆಗ್ತಾನೆ, ಅಂದರೆ ಅಷ್ಟಮಾಧಿಪತಿ ನವಮಾಧಿಪತಿ. ಇನ್ನು ತುಲಾ ರಾಶಿಗೆ ಬಂದು ಚತುರ್ಥಾಧಿಪತಿ ಪಂಚಮಾಧಿಪತಿ ಆಗ್ತಾನೆ, ಅಂದರೆ ಮನೆ ಸ್ಥಾನ ಪೂರ್ವ ಪುಣ್ಯ ಸ್ಥಾನ ಅಂತೀವಿ. ಕುಂಭರಾಶಿಗೆ ಬಂದು ಜನರಲಾಗಿ ಜನ್ಮರಾಶಿ ಅಧಿಪತಿ ಹಾಗೂ ವ್ಯಯಾಧಿಪತಿ ಶನೇಶ್ವರ ಬರೋದ್ರಿಂದ ಏನಾಗುತ್ತೆ ಅಲ್ಲಿ ನಿಮಗೆ ಪಶ್ಚಿಮ ದಿಕ್ಕಿಗೆ ವಾಯುತತ್ವ ತೋರಿಸುತ್ತೆ.
ಹಾಗೂ ವಾಯುತತ್ವಕ್ಕೆ ಅಧಿಪತಿ ಬಂದು ಜನರಲ್ಲಾಗಿ ಶನಿ ಗುರುಗ್ರಹ ಕಾರಕ ವಾಯುತತ್ವಕ್ಕೆ ಅಂತಂದರೆ, ಹಾಗಾಗಿ ಏನಂದರೆ ಪಶ್ಚಿಮ ದಿಕ್ಕಿಗೆ ಇವರು ಏನಾಗ್ತಾರೆ ಅಂತಂದರೆ ದೀಪಗಳನ್ನು ಹಚ್ಚಿ ಬತ್ತಿಗಳನ್ನು ಪ್ರಜ್ವಾಲನೆ ಮಾಡಿದಾಗ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ಮಿಥುನ್ ರಾಶಿ ಮಿಥುನ್ ಲಗ್ನ ಈ ರಾಶಿಯವರಿಗೆ ಏನಾದರೂ ಜನರಲಾಗಿ ಏನಾರ ವಿದ್ಯಾಭ್ಯಾಸದ ಕೊರತೆ ಇದ್ದರೆ, ಅಂದರೆ ಮಕ್ಕಳಿಗಾಗ್ಬೋದು, ಅಲ್ಲ ಅವ್ರ ಪೇರೆಂಟ್ಸ್ಗಳಿಗೆ ಆಗ್ಬೋದು. ಮಿಥುನ್ ರಾಶಿ ಅಂತಂದರೆ ಜನರಲ್ ಮಿಥುನ್ ರಾಶಿ ಮಿಥುನ್ ಲಗ್ನ ಅಂದರೆ ಸ್ನೇಹಿತರೆ ಚಿ ಮೃಗಶಿರ ನಕ್ಷತ್ರ ಮೂರು ನಾಲ್ಕು ಹಾಗೂ ಆರಿದ್ರ ಒಂದು ಎರಡು ಮೂರು ನಾಲ್ಕು, ಪುನರ್ವಸು ನಕ್ಷತ್ರ ಒಂದು ಎರಡು ಮೂರು ಸ್ನೇಹಿತರೆ. ಈ ರಾಶಿ ಈ ಲಗ್ನದವ್ರಿಗೆ ಏನಾದರೂ ವಿಶೇಷವಾಗಿ ವಿದ್ಯಾಭ್ಯಾಸದ ಸಮಸ್ಯೆಗಳಿದ್ದರೆ ಅವರು ಕೊಬ್ಬರೆಣ್ಣೆ ಕೊಬ್ಬರೆಣ್ಣೆಯಲ್ಲಿ ದೀಪನ ಹಚ್ಚಬೇಕಾಗ ಸ್ನೇಹಿತರೆ. ಕೊಬ್ಬರೆಣ್ಣೆಯಲ್ಲಿ ಹಚ್ಬಿಟ್ಟು ಪಶ್ಚಿಮ ದಿಕ್ಕಿಗೆ ಅದ್ರ ಬತ್ತಿಗಳನ್ನು ಮುಖವಾಗಿಡಬೇಕಾಗತ್ತೆ. ನೆಕ್ಸ್ಟ್ ಇವ್ರಿಗೇನಾರ ಆರೋಗ್ಯ ಸಮಸ್ಯೆ ಇದ್ದರೆ, ಆರೋಗ್ಯ ಅಂದರೆ ಹೆಲ್ತ್ ಅಪ್ಸೆಟ್ಸ್ ಏನಾರು ಇದ್ದರೆ, ಸ್ಕಿನ್ ಡಿಸೀಸಸ್ ಇದ್ದರೆ ಈ ರಾಶಿ ಮಿಥುನ್ ರಾಶಿ ಮಿಥುನ್ ಲಗ್ನದವರೆಗೆ ಅವರು ವಿಶೇಷವಾಗಿ ಏನಂತಂದರೆ ಎಳ್ಳೆಣ್ಣೆ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಎಳ್ಳೆಣ್ಣೆ ಹಾಕಿಬಿಟ್ಟು ದೀಪ ಹಚ್ಚಬೇಕಾಗತ್ತೆ. ಯಾಕಂದರೆ ಎಳ್ಳೆಣ್ಣೆ ಬಂದು ಶನಿ ಇವರಿಗೆ ಅಷ್ಟಮಾಧಿಪತಿ ಅಂದರೆ ಜನರಲಾಗಿ ಏನು ಅಷ್ಟಮ ಅಂದರೆ ನಮ್ಮ ಸಾವಿನ ಕಂಟಕ ಅಂತ ಸ್ನೇಹಿತರೆ. ಅಷ್ಟಮಾಧಿಪತಿ ಭಾಗ್ಯಾಧಿಪತಿ. ಅಷ್ಟಮಾಧಿಪತಿ ಅಂದರೆ ಕಂಟಕಗಳು ಬರ್ತಕ್ಕಂಥ ಕಷ್ಟಗಳ ಪರಿಹಾರ ಮಾಡಲಿಕ್ಕೆ ನಾವು ಆ ಶನೇಶ್ವರ ಕಾರಕ ಆಗ್ತಾನೆ ಅಲ್ಲಿಗೆ. ಒಂಬತ್ತು ಭಾಗ್ಯಾಧಿಪತಿ ಅಂದರೆ ಅಂತಂದರೆ ಮತ್ತೆ ಅದೇ ಭಾಗ್ಯಸ್ಥಾನಕ್ಕೆ ಅಂದರೆ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಭಗವಂತ ಕೂಡ ಮಿಥುನ್ ರಾಶಿ ಮಿಥುನ್ ಲಗ್ನಕ್ಕಲ್ಲಿ ಜನರಲಾಗಿ ಬಂದು ಶನೇಶ್ವರ ಕಾರಕ ಆಗೋದ್ರಿಂದ ಇವರು ವಿಶೇಷವಾಗಿ ಏನಂದರೆ ಏನಾರು ತೊಂದರೆಗಳಿದ್ದರೆ, ತಾಪತ್ರಗಳಿದ್ದರೆ, ಸ್ಕಿನ್ ಡಿಸೀಸಸ್ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ, ಪದೇ ಪದೇ ಅನಾರೋಗ್ಯ ಕಾಡ್ತಾ ಇದ್ದರೆ, ಆಮೇಲೆ ಮನೇಲಿ ಚೆನ್ನಾಗಿ ನಿದ್ರೆಗಳು ಬರ್ತಾ ಇಲ್ಲ ಸ್ನೇಹಿತರೆ, ಇವರುಗಳು ವಿಶೇಷವಾಗಿ ಏನಂತಂದರೆ ಹೇಳಿದಂತಂದರೆ ಪಂಚಲೋಹದ ದೀಪಗಳಾಗ್ಬೋದು, ಹಿತ್ತಾಳೆ ದೀಪ ಆಗ್ಬೋದು, ಆರು ಕಂಚಿನ ದೀಪಗಳಾಗ್ಬೋದು, ಇವು ಯಾವ ಇಲ್ಲ ಸ್ನೇಹಿತರೆ. ಅಂದರೆ ಮಣ್ಣಿನ ಪ್ರಣತಿ ಅಂತ ಇದ್ದೇ ಇರೋ ಸ್ನೇಹಿತರೆ. ಅದರಲ್ಲಿ ಎಳ್ಳೆಣ್ಣೆ ಹಾಕಿಬಿಟ್ಟು ನೀವು ಬತ್ತಿಗಳನ್ನು ಪಶ್ಚಿಮಕ್ಕೆ ಮುಖ ಮಾಡಿ ಉರಿಸೋದ್ರಿಂದ ನಿಮ್ಮ ಮನೆಗೆ ಈ ಥರದ ಶುಭ ಶುಭಗಳಾಗುತ್ತೆ, ಶುಭ ಕಾರ್ಯಗಳಾಗುತ್ತೆ, ವಿಶೇಷವಾಗಿ ಶುಭ ಆಗುತ್ತೆ ಅಂತ ಹೇಳಿ ಸ್ನೇಹಿತರೆ. ಇನ್ನು ಈ ರಾಶಿ ಲಗ್ನದವ್ರಿಗೆ ವಿಶೇಷವಾಗಿ ಮದುವೆ, ಈ ರಾಶಿ ಈ ಲಗ್ನದವ್ರಿಗೆ ಏನಾರ ಮದುವೆಗಳು ತೊಂದರೆ ಇದ್ದರೆ ಸ್ನೇಹಿತರೆ, ಅಂದರೆ ಮಿಥುನ್ ರಾಶಿ ಮಿಥುನ್ ಲಗ್ನದವ್ರಿಗೆ ಏನಾರ ಮದುವೆ ಸಮಸ್ಯೆಗಳು, ಮದುವೆ ತೊಂದರೆಗಳಿದ್ದರೆ ಸ್ನೇಹಿತರೆ, ಇವರುಗಳು ಏನಂತಂದರೆ ಕಡಲೆಕಾಯಿ ಎಣ್ಣೆಯಲ್ಲಿ ಆಮೇಲೆ ಒಂದು ಗುಲಗಂಜಿ ಅಂತ ಬರೋ ಸ್ನೇಹಿತರೆ, ಒಂದು ಗುಲಗಂಜಿ ಆರು ಇಲ್ಲ ಅಂದರೆ ಗುಲಗಂಜಿ ನಿಮಗೆ ಸಿಗಲಿಲ್ಲ ಅಂತಂದರೆ ಹವಳ ಆರು ಕನಕ ಪುಷ್ಪರಾಗ ಅಂತ ಸ್ನೇಹಿತರೆ. ಒಂದು ಕನಕ ಪುಷ್ಪರಾಗ ಒಂದು ಹವಳನ ಹಾಕಿಬಿಟ್ಟು ಇವರು ಶೇಂಗಾಕಾಯಿ ಎಣ್ಣೆಯಲ್ಲಿ ಬತ್ತಿಗಳನ್ನು ಉತ್ತರಕ್ಕೆ ಮುಖ ಮಾಡಿ ಉರಿಸ್ಬೇಕಾಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ಮಿಥುನ್ ರಾಶಿ ಮಿಥುನ್ ಲಗ್ನದವರು ಸ್ನೇಹಿತರೆ, ಮದುವೆ ತೊಂದರೆಗಳಿದ್ದರೆ, ಮದುವೆಗೆ ಏನಾರು ತೊಂದರೆಗಳಾಗ್ತಾ ಇದ್ದರೆ, ಗಂಡ ಹೆಂಡತಿ ನಡೋ ಮಧ್ಯಕ್ಕೆ ಏನಾದ್ರು ಕಿತ್ತಾಟಗಳಿದ್ದರೆ ಸ್ನೇಹಿತರೆ, ಇವ್ರು ಏನಾಗ್ತಾರೆ ಅಂದರೆ ಬತ್ ಇವರು ಕಡಲೆಕಾಯಿ ಎಣ್ಣೆಯನ್ನು ಹಚ್ಚಿಬಿಟ್ಟು ದೀಪಗಳಲ್ಲಿ ಉತ್ತರ ದಿಕ್ಕಿಗೆ ಬತ್ತಿಯನ್ನು ಮುಖ ಮಾಡಿ ಉರಿಸೋದ್ರಿಂದ ಇವರಿಗೆ ವಿಶೇಷವಾಗಿ ಈ ದೋಷಗಳು ಪರಿಹಾರ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಏನಾರ ಈ ಅಪಮೃತ್ಯು ಕಂಠಗಳಂತೀರ ಸ್ನೇಹಿತರೆ. ಅಪಮೃತ್ಯು ಕಂಠಗಳಂದರೆ ನಮ್ಮ ಸಾವು ನೋವುಗಳು, ಅಪಘಾತ ಕಂಠಗಳು, ಜಲಕಂಟಕಗಳು, ಈ ರೀತಿಯಾಗಿ ಏನಾರು ಒಂದು ಜಾತಕ ದೋಷಗಳಿರುತ್ತೆ ಸ್ನೇಹಿತರೆ. ಹೀಗಾಗಿ ಮಿಥುನ್ ರಾಶಿ ಮಿಥುನ್ ಲಗ್ನದವ್ರು ವಿಶೇಷವಾಗಿ ಬರ್ತಕ್ಕಂಥದ್ದು. ಆಮೇಲೆ ವಿಶೇಷವಾಗಿ ಅನಾರೋಗ್ಯ ಕಾಡ್ತಕ್ಕಂಥದ್ದು, ಶ್ವಾಸಕೋಶ ರೋಗ ಆಗಿರ್ಬೋದು, ಜ್ವರ ಆಗಿರ್ಬೋದು, ಕೈಕಾಲು ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು ಸ್ನೇಹಿತರೆ. ಈ ಥರ ವಿಶೇಷವಾಗಿ ಬರ್ತಕ್ಕಂಥ ಈ ರೋಗಗಳಿಗೆ ಮಿಥುನ್ ರಾಶಿ ಮಿಥುನ ಲಗ್ನದವರು ವಿಶೇಷವಾಗಿ ಏನಂತಂದರೆ ಮತ್ತೆ ಏನಪ್ಪ ಅಂದರೆ ತುಪ್ಪಗಳನ್ನು ಹಾಕಿ, ಅಂದರೆ ಅದೇ ದೀಪಗಳಲ್ಲಿ ತುಪ್ಪಗಳನ್ನು ಹಾಕಿ ಇವರು ಉತ್ತರಾಭಿಮುಖವಾಗಿ ಉರಿಸ್ಬೇಕು ಸ್ನೇಹಿತರೆ. ದೀಪತ್ತಿಗಳು ಯಾವಾಗಲೂ ಉತ್ತರಾಭಿಮುಖವಾಗಿ ಇರಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ನೀವು ಇದನ್ನು ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಶುಭ ಆಗುತ್ತೆ ಸ್ನೇಹಿತರೆ. ಎಸ್ಪೆಷಲಿ ಕನ ಕಾಮಾಕ್ಷಿ ದೀಪದಲ್ಲಿ ಹೇಳಿದ್ದೀನಿ ನಾನು, ಬೇಕಾದ್ರೆ ನೀವು ಕಾಮಾಕ್ಷಿ ದೀಪ ಇತ್ತು ಅಂದರೂ ಕೂಡ ಬುಧವಾರ ಆರು ಶನಿವಾರ ಹಚ್ಕೊಂಡ್ರೆ ಅಲ್ಲಿ ಒಳ್ಳೇದಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ತುಲಾರಾಶಿ ತುಲಾ ಲಗ್ನ ಸ್ನೇಹಿತರೆ. ತುಲಾರಾಶಿ ತುಲಾ ಲಗ್ನ ಅಂದರೆ ಚಿತ್ತಾ ನಕ್ಷತ್ರ ಮೂರು ನಾಲ್ಕು ಹಾಗೂ ಜನರಲ್ ಸ್ವಾತಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ಹಾಗೂ ವಿಶಾಖ ನಕ್ಷತ್ರ ಒಂದು ಎರಡು ಮೂರು ಸ್ನೇಹಿತರೆ. ಈ ರಾಶಿ ಈ ಲಗ್ನದವ್ರು ಏನಂದರೆ ವಿಶೇಷವಾಗಿ ದೀಪಗಳನ್ನು ಹಚ್ಚಬೇಕಾದ್ರೆ ಇವ್ರಿಗೇನಾಗುತ್ತೆ ಅಂದರೆ ಕೊಬ್ಬರಿ ಎಣ್ಣೆ ಭಾಳಷ್ಟು ಶ್ರೇಷ್ಠ ಸ್ನೇಹಿತರೆ. ಕೊಬ್ಬರಿ ಎಣ್ಣೆ ಅಂದರೆ ದೀಪಗಳಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿ ಉರಿಸೋದ್ರಿಂದ ಭಾಳಷ್ಟು ಶುಭ ಶ್ರೇಷ್ಠ ಸ್ನೇಹಿತರೆ. ವಿಶೇಷವಾಗಿ ಏನಪ್ಪ ಅಂದರೆ ಈ ತುಲಾರಾಶಿ ತುಲಾ ಲಗ್ನದವ್ರಿಗೆ ವಿದ್ಯಾಭ್ಯಾಸದ ಸಮಸ್ಯೆ ಇದ್ದರೆ, ವಿದ್ಯಾಭ್ಯಾಸ ಅಂದರೆ ಮಕ್ಕಳ ವಿದ್ಯಾಭ್ಯಾಸ ಸರಿಯಾಗಿ ಆಗ್ತಿಲ್ಲ ಅಂದರೆ, ಸರಿಯಾಗಿ ಪರ್ಸೆಂಟೇಜ್ ಬರ್ತಾ ಇಲ್ಲ ಅಂದರೆ, ಕಾನ್ಸಂಟ್ರೇಷನ್ ಇರ್ತಾ ಇಲ್ಲ ಅಂದರೆ ಇವರುಗಳು ಏನು ಮಾಡಬೇಕು ಅಂತಂದರೆ ಜನರಲಾಗಿ ಕಡಲೆಕಾಯಿ ಎಣ್ಣೆ ಅಂತ ಸಿಗುತ್ತೆ ಅಂದರೆ ಶೇಂಗಾ ಎಣ್ಣೆ ಅಂದರೆ ಶೇಂಗಾ ಎಣ್ಣೆಯಲ್ಲಿ ಜನರಲಾಗಿ ಏನಪ್ಪ ಅಂದರೆ ಒಂದು ಮುತ್ತು ಅಂತ ಬರುತ್ತೆ ಸ್ನೇಹಿತರೆ. ಮುತ್ತು ಅಂದರೆ ಚಂದ್ರಗ್ರಹಕ್ಕೆ ಬರುತ್ತದು. ಆ ಮುತ್ತನ್ನು ಅದರಲ್ಲಿ ಹಾಕಿಬಿಟ್ಟು ಇವರು ಜನರಲಾಗಿ ಪಶ್ಚಿಮಾಭಿಮುಖವಾಗಿ ಉರಿಸೋದ್ರಿಂದ ಅಂದರೆ ಯಾ ಯಾವುದೇ ದೀಪಗಳನ್ನು ತೊಗೋಬೋದು, ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಕೊಬ್ಬರಿ ಎಣ್ಣೆನ ಹಾಕಬೇಕು. ಆರ್ ಸಪೋಸ್ ಏನಾರು ಕೊಬ್ಬರಿ ಎಣ್ಣೆ ನಿಮಗಿಲ್ಲ, ಬೆಟರ್ ಆಪ್ಷನ್ಸ್ ಅಂತ ಅನಿಸ್ತಂದರೆ ಶೇಂಗಾ ಎಣ್ಣೆ ಎರಡೂ ಕೂಡ ಬರ್ತದೆ. ಅಲ್ಲಿ ನೀವೇನಂತಂದರೆ ಪಶ್ಚಿಮ ದೀಪಗಳನ್ನು ಹಚ್ಚಿ ಆಮೇಲೆ ಪಶ್ಚಿಮವಾಗಿ ಉರಿಸೋದ್ರಿಂದ ಕೂಡ ಈ ವಿದ್ಯಾಭ್ಯಾಸ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇನ್ನು ನೆಕ್ಸ್ಟ್ ವರ್ಸನ್ ಏನಾಗುತ್ತೆ, ಅನಾರೋಗ್ಯ ಸಮಸ್ಯೆ, ಆದರೆ ದೇಹದ ಅನಾರೋಗ್ಯ ಸಮಸ್ಯೆ, ಅಪಮೃತ್ಯು ಕಂಟಗಳು, ಈ ಥರದ ಅಪಘಾತ ಕಂಟಗಳು ಈ ಥರ ತೊಂದರೆ ಇದ್ದರೆ ತುಲಾರಾಶಿ ತುಲಾ ಲಗ್ನದವರು ಇವರು ವಿಶೇಷವಾಗಿ ಎಳ್ಳೆಣ್ಣೆ ಬಳಸಬೇಕಾಗ್ತದೆ ಸ್ನೇಹಿತರೆ. ಎಳ್ಳೆಣ್ಣೆ ಅಂತಂದರೆ ಚತುರ್ಥಾಧಿಪತಿ ಪಂಚಮಾಧಿಪತಿ ಅಂದರೆ ಮನೆ ಸ್ಥಾನಕ್ಕೆ ಅಧಿಪತಿ, ಆಮೇಲೆ ಪಂಚಮಾಧಿ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಮಕರ ರಾಶಿ ಕುಂಭರಾಶಿ ಬರೋದ್ರಿಂದ ಇವರು ಎಳ್ಳೆಣ್ಣೆನ ಹಚ್ಚಿಬಿಟ್ಟು ದೀಪಗಳಲ್ಲಿ ಪಶ್ಚಿಮ ಮುಖವಾಗಿ ದೀಪ ಬತ್ತಿಗಳನ್ನು ಮತ್ತು ಅದೇ ರೂಟಲ್ಲಿ ಉಪಯೋಗಿಸ್ಬೇಕಾಗ್ತದೆ ಸ್ನೇಹಿತರೆ. ಆಮೇಲೆ ವಿಶೇಷವಾಗಿ ತುಲಾರಾಶಿ ತುಲಾ ಲಗ್ನವ್ರಿಗೆ ಏನಾದರೂ ಮದುವೆ ಸಮಸ್ಯೆಗಳಿದ್ದರೆ ಮದುವೆ ಸಮಸ್ಯೆಗಳಿದ್ದರೆ ಏನಾಗುತ್ತೆ ಅಂತಂದರೆ ಇವರು ವಿಶೇಷವಾಗಿ ತುಪ್ಪ ಹಚ್ಚಬೇಕು ಸ್ನೇಹಿತರೆ. ವಿಶೇಷವಾಗಿ ಅಂದರೆ ಶುಕ್ರ ಕಾರಕ ಆಗ್ತಾನೆ. ಇದನ್ನು ದೀಪಗಳಲ್ಲಿ ತುಪ್ಪ, ಅಕಸ್ಮಾತ್ ತುಪ್ಪ ನಿಮ್ಮ ಹತ್ರ ಇಲ್ಲ ಅಂತಂದರೆ ಜನರಲಾಗಿ ಕಡಲೆಕಾಯಿ ಎಣ್ಣೆ ಬಳಸ್ಬೋದು ಸ್ನೇಹಿತರೆ. ಕಡಲೆಕಾಯಿ ಎಣ್ಣೆ ಬಳಸಿ ಏನಂತಂದರೆ ವಿಶೇಷವಾಗಿ ದಕ್ಷಿಣಕ್ಕೆ ಮುಖ ಮಾಡಿ ಬತ್ತಿಗಳನ್ನು ಇಡಬೇಕು ಸ್ನೇಹಿತರೆ. ಎರಡು ಎರಡು ದೀಪ ಹಚ್ಬಿಟ್ಟು. ಯಾಕೆ ಅಂತಂದರೆ ನಿಮಗೆ ತುಲಾರಾಶಿ ತುಲಾ ಲಗ್ನದವರಿಗೆ ಸಪ್ತಮಾಧಿಪತಿ ಕುಜ, ಆಮೇಲೆ ಅಷ್ಟಮಾಧಿಪತಿ ಶುಕ್ರ ಅವನೇ ಬರೋದ್ರಿಂದಲೇ ಏನಾಗುತ್ತೆ ಅಂತಂದರೆ ಜನರಲಾಗಿ ಇದರಲ್ಲಿ ವಿಶೇಷವಾಗಿ ನೀವೇನಪ್ಪ ಅಂದರೆ ಶೇಂಗಾ ಎಣ್ಣೆ ಆರ್ ತುಪ್ಪದಲ್ಲಿ ನೀವು ಬತ್ತಿಗಳನ್ನು ದೀಪಗಳನ್ನು ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ನೀವು ದಕ್ಷಿಣಕ್ಕೆ ಆ ಬತ್ತಿಗಳು ಮುಖವಾಗಿರ್ಬೇಕು ಸ್ನೇಹಿತರೆ. ಹೀಗಾಗಿ ಇದು ನಿಮಗೆ ಶುಭ ಆಗುತ್ತೆ ಸ್ನೇಹಿತರೆ. ಇನ್ನು ಜನರಲಾಗಿ ಏನಾದರೆ ಮದುವೆಗಳಿಗೆ ಮದುವೆ ಆಗಿ ಸ್ನೇಹಿತರೆ, ನೆಕ್ಸ್ಟು ಇದ್ರ ಏನಾದ್ರು ವರ್ಸನ್ ಜನರಲಾಗಿ ಏನಾದರೆ ಈ ತುಲಾರಾಶಿ ಹೆಣ್ಮಕ್ಳುಗಳಿಗೆ ಕೆಲವೊಬ್ಬರಿಗೆ ಅನಾರೋಗ್ಯ ಸಮಸ್ಯೆ, ಸೊಂಟ ನೋವು, ಬೇಗ ಮದುವೆಗಳಾಗ್ತಿರಲ್ಲ, ಗಂಡ ಹೆಂಡತಿ ಮತ್ತು ಕಿತ್ತಾಟಗಳಿರ್ತದೆ, ಏನಾದ್ರು ಕೋರ್ಟ್ ಕೇಸ್ ಕಚೇರಿಗಳೇನಾದ್ರು ತೊಂದರೆಗಳಿತ್ತು ಅನ್ನೋ ಸ್ನೇಹಿತರೆ, ಇವರು ಸಹಿತ ಎಳ್ಳೆಣ್ಣೆಯನ್ನು ದೀಪಗಳಲ್ಲಿ ಹಚ್ಚಿ ದೀಪಗಳಲ್ಲಿ ಹಾಕಿ ಎಳ್ಳೆಣ್ಣೆ ಹಾಕಿಬಿಟ್ಟು ಬತ್ತಿಗಳನ್ನು ಹಚ್ಚಿ ಪೂರ್ವಕ್ಕೆ ಮುಖ ಮಾಡಿ ಇಡ್ಬೇಕು ಸ್ನೇಹಿತರೆ. ವಿಶೇಷವಾಗಿ ಕೋರ್ಟ್ ಕೇ ಕೋರ್ಟ್ ಕೇಸ್ ಕಚೇರಿಗಳಲ್ಲಿ ವಿಶೇಷವಾಗಿ ತೊಂದರೆಗಳಿದ್ದರೆ ಇವ್ರು ಏನಾಗ್ತಾರೆ ಅಂತಂದರೆ ಜನರಿಗೆ ಎಳ್ಳೆಣ್ಣೆ ಹಾಕಿಬಿಟ್ಟು ಪೂರ್ವಕ್ಕೆ ಮುಖ ಮಾಡಿ ಇಡಬೇಕಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಬಂದು ಕುಂಭರಾಶಿ.
ಕುಂಭರಾಶಿ ಬಂದು ಧನಿಷ್ಠ ನಕ್ಷತ್ರ ಮೂರು ನಾಲ್ಕು, ಶತಧಾರ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು, ಪೂರ್ವಾಭಾದ್ರ ನಕ್ಷತ್ರ ಒಂದು ಎರಡು ಮೂರು ಸ್ನೇಹಿತರೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಇವ್ರಿಗೆ ಬಂದು ಕುಂಭರಾಶಿ ಕುಂಭಲಗ್ನ, ಇವರಿಗೆ ಜನರಲಾಗಿ ಏನಂದರೆ ಚತುರ್ಥಾಧಿಪತಿ ಬಂದು ಶುಕ್ರ ಬರ್ತಾನೆ, ಆರು ಷಷ್ಠಾಧಿಪತಿ ಬಂದು ಕರ್ಕಾಟಕ ರಾಶಿ, ಆರು ಸಪ್ತಮಾಧಿಪತಿ ಬಂದು ಸೂರ್ಯ ಬರ್ತಾನೆ ಸ್ನೇಹಿತರೆ. ಇಲ್ಲಿ ಒಂದು ವರ್ಷನ್ ಏನಂದರೆ ಇವರುಗಳು ವಿಶೇಷವಾಗಿ ಏನಪ್ಪ ಅಂದರೆ ಕುಂಭರಾಶಿಯವರು ಎಳ್ಳೆಣ್ಣೆಯಲ್ಲಿ ಹಚ್ಚುವ ಸ್ನೇಹಿತರೆ. ದೀಪಗಳನ್ನು ಎಳ್ಳೆಣ್ಣೆ ಹಾಕಿಬಿಟ್ಟು ಅದರ ಬತ್ತಿಗಳನ್ನು ಪೂರ್ವಕ್ಕೆ ಆರು ಉತ್ತರಕ್ಕೆ ಮುಖ ಮಾಡಿ ಇಡ್ಬೋದು ಸ್ನೇಹಿತರೆ. ಪೂರ್ವಕ್ಕೆ ಬಂದು ಚತುರ್ಥಾಧಿಪತಿ ಶುಕ್ರ ಅಂದರೆ ಏನಾಗ್ತಾರೆ ವೃಷಭ ರಾಶಿ, ಸಪ್ತಮಾಧಿಪತಿ ಸೂರ್ಯ, ಇವೆರಡಕ್ಕೂ ಕಾರಕ ಬಂದು ಇವು ಏನಾಗ್ತದೆ ಅಂದರೆ ಪೂರ್ವ ದಿಕ್ಕಿಗೆ ಭಾಳಷ್ಟು ಪ್ರಕಾಶಮಾನವಾಗಿ ಆಮೇಲೆ ವಿಶೇಷವಾಗಿ ಶುಭ ಕೊಡ್ತಕ್ಕಂಥ ಗ್ರಹಗಳು ಸೂರ್ಯ ಪ್ಲಸ್ ಶುಕ್ರ. ಹೀಗಾಗಿ ಏನಾಗ್ತದೆ ಅಂದರೆ ಕುಂಭರಾಶಿ ಕುಂಭಲಗ್ನದವರು ವಿಶೇಷವಾಗಿ ದೀಪಗಳನ್ನ ಹಚ್ತಕ್ಕಂಥವ್ರು ಜನರಲಾಗಿ ಎಳ್ಳೆಣ್ಣೆ ಹಾಕಿಬಿಟ್ಟು ಅದರಲ್ಲಿ ಏನಾಗುತ್ತೆ ಅಂತಂದರೆ ಜನರಲಾಗಿ ಪೂರ್ವಕ್ಕೆ ಮುಖ ಮಾಡಿ ಬತ್ತಿಗಳನ್ನು ಇಡಬೇಕು. ಇವ್ರಿಗೆ ವಿಶೇಷವಾಗಿ ವಿದ್ಯಾಭ್ಯಾಸ ಸಮಸ್ಯೆ ಇದ್ದರೆ ಸ್ನೇಹಿತರೆ ಕಡಲೆಕಾಯಿ ಎಣ್ಣೆ ಹಾಕ್ಬೋದು. ಕಡಲೆಕಾಯಿ ಎಣ್ಣೆ ಹಾಕ್ಬಿಟ್ಟು ಇದನ್ನು ಉತ್ತರಾಭಿಮುಖವಾಗಿ ಇಡಬೇಕಾಗುತ್ತೆ ಸ್ನೇಹಿತರೆ. ಕಡಲೆಕಾಯಿ ಎಣ್ಣೆ ಹಾಕಿಬಿಟ್ಟು ಉತ್ತರಾಭಿಮುಖವಾಗಿ ಇಡಬೇಕಾಗತ್ತೆ ದೀಪಗಳನ್ನು. ಇವರಿಗೆ ಅನಾರೋಗ್ಯ ಸಮಸ್ಯೆ ಇದ್ದರೆ ಕುಂಭರಾಶಿ ಜನರಿಗೆ ಆರು ಏನಾಗುತ್ತೆ, ಅದು ಚಂದ್ರನ ಕರ್ಕಾಟಕ ರಾಶಿ ಅಂತ ಬರ್ತದೆ, ಆರನೇ ಮನೆ, ಷಷ್ಠಾಧಿಪತಿ ರೋಗಾಧಿಪತಿ ಅಂತಂತೀವಿ. ಈ ರೋಗಕ್ಕೆ ವಿಶೇಷವಾಗಿ ಏನಂದರೆ ಕೊಬ್ಬರಿ ಎಣ್ಣೆನ ದೀಪಗಳಲ್ಲಿ ಏನಾರು ಅನಾರೋಗ್ಯ ಸಮಸ್ಯೆಗಳಿದ್ದರೆ, ಬೇರೆ ಬೇರೆ ಥರ ಸಮಸ್ಯೆಗಳಿದ್ದರೆ ಇದನ್ನು ಕೊಬ್ಬರಿ ಎಣ್ಣೆನ ದೀಪಗಳಲ್ಲಿ ಹಾಕಿಬಿಟ್ಟು ಇದನ್ನು ಏನಾಗುತ್ತೆ ಅಂತಂದರೆ ಉತ್ತರಾಭಿಮುಖವಾಗಿ ಇಡಬೇಕು ಸ್ನೇಹಿತರೆ. ವಿಶೇಷ ತಿಳ್ಕೊಳ್ಳಿ, ಉತ್ತರಾಭಿಮುಖ ಮೊದಲನೇದು ಹೇಳಿದ್ದು ನಾನು ನಿಮಗೆ ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು, ಎಳ್ಳೆಣ್ಣೆ ಎಳ್ಳೆಣ್ಣೆ ಹಚ್ಕೊಬೇಕು ಅಂತೇಳಿ. ಇದ್ರ ನೆಕ್ಸ್ಟ್ ವರ್ಷನ್ ಬಂದು ಏನಾಗುತ್ತೆ ಅಂತಂದರೆ ಮದುವೆ ತೊಂದರೆಗಳಿದ್ದರೆ, ಮದುವೆ ತಾಪತ್ರಯಗಳಿದ್ದರೆ, ಬೇರೆ ಏನಾದ್ರು ಸಮಸ್ಯೆಗಳಿದ್ದರೆ, ಅನಾರೋಗ್ಯ ಸಮಸ್ಯೆಗಳು ತೀರಾ ತೀರಾ ಕಾಡ್ತಾ ಇದ್ದರೆ, ವಿಶೇಷವಾಗಿ ಏನಪ್ಪ ಅಂದರೆ ಈ ಕುಂಭರಾಶಿಯಲ್ಲಿ ಸ್ವಲ್ಪ ಮದುವೆಗಳಾಗೋದು ಲೇಟ್ ಅಂತ ಅಂತೀವಿ, ನಮ್ಮ ಜಾತಕಗಳು ವರ್ಷನ್ ಮಾಡ್ತಾ ಇರ್ತೀವಿ. ಹಾಗಾಗಿ ಇವ್ರು ಏನಂತಂದರೆ ಕೊಬ್ಬರಿ ಎಣ್ಣೆಯಲ್ಲಿ ಅಂದರೆ ಅನಾರೋಗ್ಯ, ವಿಶೇಷವಾಗಿ ಅನಾರೋಗ್ಯ ಸಮಸ್ಯೆಗೆ ಸ್ನೇಹಿತರೆ ಅದು ಕೊಬ್ಬರಿ ಎಣ್ಣೆಯನ್ನು ಬತ್ತಿ ಹಚ್ಬಿಟ್ಟು ಉತ್ತರಾಭಿಮುಖವಾಗಿ ದೀಪಗಳನ್ನು ಪ್ರಜ್ವಾಲನೆ ಮಾಡೋದ್ರಿಂದ ಅನಾರೋಗ್ಯ ಸಮಸ್ಯೆಗಳು ಭಾಳಷ್ಟು ಬೇಗ ದೂರ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಮದುವೆ ಇದು ಹೇಳಿ ಸ್ನೇಹಿತರೆ, ಮದುವೆ ಜನರಲಾಗಿ ಏನಾದ್ರು ಸಮಸ್ಯೆಗಳಿತ್ತು ಅಂತಂದರೆ ಇಲ್ಲಿ ಒಂದು ಕೊಬ್ಬರಿ ಎಣ್ಣೆ ಹಚ್ಚಿ ಉತ್ತರಾಮುಖ ಮಾಡಿದ್ರು ಕೂಡ ಮದುವೆ ಸಮಸ್ಯೆಗಳು, ಆಮೇಲೆ ದಾಂಪತ್ಯ ಸಮಸ್ಯೆಗಳು ಕೆಲವೊಂದೆಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಈ ಸಪೋಸ್ ನಿಮಗೆ ಅಲ್ಲಿಲ್ಲ ಅಂತಂದರೆ ವಿಶೇಷವಾಗಿ ಏನಂತಂದರೆ ಎರಡು ಮಣ್ಣಿನ ದೀಪದಲ್ಲಿ ಈ ರಾಶಿಯವರು ಮಾತ್ರ, ಕುಂಭರಾಶಿ ಅಂತಂದರೆ ವಿಶೇಷವಾಗಿ ಇದು ಶನೇಶ್ವರನ ಕಾರಕ ಬರ್ತದೆ. ಹೀಗಾಗಿ ಏನಾಗುತ್ತೆ ಅಂದರೆ ಇದು ವಾಯುತತ್ವ ಬರ್ತದೆ. ಹಾಗಾಗಿ ಏನಂದರೆ ಎರಡು ಮಣ್ಣಿನ ದೀಪಗಳನ್ನು ಹಚ್ಬಿಟ್ಟು ಅದು ಆಪೋಸಿಟ್ ಡೈರೆಕ್ಷನಲ್ಲಿ ನೀವು ಯಾವ್ದು ಕಡೆ ಇಟ್ಟರು ಸಹ, ಪೂರ್ವಾಭಿಮುಖ ಆಗಿರಲಿ ಪಶ್ಚಿಮಾಭಿಮುಖ ಆಗಿರಲಿ, ಯಾವ ಥರ ಇಟ್ಬಿಟ್ಟು ಆ ಮಣ್ಣಿನ ದೀಪಗಳಲ್ಲಿ ವಿಶೇಷವಾಗಿ ಏನಂತಂದರೆ ಕಡಲೆಕಾಯಿ ಎಣ್ಣೆನ ಹಾಕಿಬಿಟ್ಟು ಅದರ ಆಪೋಸಿಟ್ ಡೈರೆಕ್ಷನ್ಸ್ ಇಟ್ಟಾಗ ನಿಮಗೆ ಸ್ವಲ್ಪ ದಾಂಪತ್ಯ ಅಂದರೆ ಸೂರ್ಯ ಶನಿ ಸಮಸಪ್ತಕ ಆಗ್ತಾರೆ ಸರ್. ಈಗ ಅಪ್ಪ ಮಕ್ಕಳು ಅಂತೀವಿ ನಾವು ಜನರಿಗೆ, ಒಂದಕ್ಕೊಂದು ಜಸ್ಟ್ ಆಪೋಸಿಟ್ ಗ್ರಹಗಳು ಬರ್ತವೆ. ಆಪೋಸಿಟ್ ಗ್ರಹಗಳಂತಂದರೆ ಒಂದು ಪೂರ್ವದಕ್ಕೆ ಒಂದು ಪಶ್ಚಿಮದಕ್ಕೆ ಕಂಪೇರ್ ಮಾಡ್ಕೊತೀವಿ ನಾವು. ಹಾಗಾಗಿ ಎರಡು ಮಣ್ಣಿನ ದೀಪಗಳನ್ನು ಇಟ್ಟು ಅಂದರೆ ಭೂತಾಯಿ ಅಂತೀವಿ, ಎರಡು ಮಣ್ಣಿನ ದೀಪ ಇಟ್ಟು ಸೂರ್ಯ ಪ್ಲಸ್ ಶನಿ ಎರಡಕ್ಕೂ ಈಗ ಆಪೋಸಿಟ್ ಡೈರೆಕ್ಷನ್, ಅವರಿಬ್ಬರಿಗೂ ಆಪೋಸಿಟ್ ಆಗೋದ್ರಿಂದ ಎರಡು ಮಣ್ಣಿನ ದೀಪಗಳನ್ನ ಆಪೋಸಿಟ್ ಇಟ್ಬಿಟ್ಟು ವಿಶೇಷವಾಗಿ ಕಡಲೆಕಾಯಿನಲ್ಲಿ ಬತ್ತಿಗಳನ್ನು ಉರಿಸಿದಾಗ ಇವರಿಗೆ ಮದುವೆ ಸಮಸ್ಯೆಗಳು, ಮದುವೆ ಬೇಗ ಆಗದೆ ಇರತಕ್ಕಂಥದ್ದು, ಕೆಲವೊಂದು ದಾಂಪತ್ಯ ಸಮಸ್ಯೆಗಳು ಇವೆಲ್ಲ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ.
ಇಷ್ಟು ನಾನು ಇದನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಅಂದರೆ ವಾಯುತತ್ವ ರಾಶಿಗಳಾಗಿರ್ತಕ್ಕಂಥ ವಿಶೇಷವಾಗಿ ಮಿಥುನ್ ರಾಶಿ, ಮಿಥುನ್ ಲಗ್ನ, ತುಲಾ ರಾಶಿ, ತುಲಾ ಲಗ್ನ ಹಾಗೂ ಕುಂಭ ರಾಶಿ, ಕುಂಭ ಲಗ್ನದವರಿಗೆ ಯಾವ ದೀಪ ದೀಪ ದೀಪಗಳು ಆಗುತ್ತೆ, ಯಾವ ದೀಪಗಳಲ್ಲಿ ಏಳು ಏನು ಎಣ್ಣೆ ಹಾಕಬೇಕು, ಅದಕ್ಕೆ ಯಾವ ಕಡೆ ಬತ್ತಿ ಉರಿಸಬೇಕು, ಯಾವ್ಯಾವ ಸಮಸ್ಯೆಗೆ ಅಂತ ನಾನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ನಾನು ಈ ಜಲರಾಶಿ, ಜಲತತ್ವ ಜಲತತ್ವ ರಾಶಿಗಳಿಂದ ಸ್ನೇಹಿತರೆ, ವಿಶೇಷವಾಗಿ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ, ಅದು ಕೊನೆ ಸ್ನೇಹಿತರೆ. ಹಾಗಾಗಿ ಆ ಕೊನೆ ಸಂಚಿಕೆಯನ್ನು ಮಾಡಿ ದೀಪಗಳ ಸಂಚಿಕೆ ಮುಗಿಸ್ ಸ್ನೇಹಿತರೆ. ಇಷ್ಟು ದಿನ ಇಷ್ಟು ದಿನ ಏನಂತಂದರೆ ದೀಪಗಳನ್ನು ಮೂರು ನಾಲ್ಕು ಸಂಚಿಕೆ ಮಾಡಿದ್ರೆ ಭಾಳಷ್ಟು ನನಗೆ ಜನ ಒಳ್ಳೆಯ ಅಭಿಪ್ರಾಯ ಕೊಟ್ಟಿದ್ದಾರೆ. ವಿಶೇಷವಾಗಿ ಕಾಮಾಕ್ಷಿ ದೀಪದ ಬಗ್ಗೆ ನನ್ನ ಫೇಸ್ಬುಕ್ ಆಗ್ಬೋದು, ವಾಟ್ಸಪ್ಪು, ಮೆಸೆಂಜರು, ಟ್ವಿಟರೆಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಚೆನ್ನಾಗಿ ಇದು ಮಾಡಿದ್ದಾರೆ, ರೆಸ್ಪಾಂಡ್ ಮಾಡಿದ್ದಾರೆ. ಇನ್ನೂ ಇದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ತಿಳಿಸ್ಕೊಡು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಎಲ್ಲರಿಗೂ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರ ಆತ್ಮೀಯ ಸ್ನೇಹಿತರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇಲ್ಲಿ ತನಕ ಈ ಸಂಚಿಕೆಯನ್ನು ವೀಕ್ಷಣೆ ಮಾಡೋದಕ್ಕೆ ನಿಮಗೆ ಅನಂತ ಧನ್ಯವಾದಗಳು. ಆದಷ್ಟು ಮಟ್ಟಿಗೆ ನಿಮ್ಮ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿಕೊಡ್ರಿ. ನಿಮಗೆ ಯಾರಿಗೆ ಗೊತ್ತಿಲ್ಲ, ಯಾರ ಸ್ನೇಹಿತರಾಗಲಿ, ಫ್ರೆಂಡ್ಸ್ ಆಗಲಿ, ಯಾರಿಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಒಂದಲ್ಲ ಒಬ್ಬರಿಗೆ ಇದು ವರ್ಕ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾನು ಹೇಳ್ತಕ್ಕಂಥದ್ದು ಒಬ್ಬರಿಗೆ ಅಂತಲ್ಲ ಸ್ನೇಹಿತರೆ, ಯಾರಿಗಾದರೂ ನೀವು ಒಬ್ಬರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರಿಗೂ ಶೇರ್ ಮಾಡಿದಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ ಸ್ನೇಹಿತರೆ. ನಾನೇನು ಕಲ್ತಿರೋ ವಿದ್ಯೆ ಏನಪ್ಪ ಅಂತಂದರೆ ನಾಲ್ಕು ಜನರಿಗೆ ಅನುಕೂಲ ಆಗುವಂತ ಈ ಚಾನಲ್ ಮಾಡಿದ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಸಹಕಾರ ಮಾಡ್ತೀನಿ ಅಂತ ನನ್ನ ನಂಬಿದ ಸ್ನೇಹಿತರೆ. ಶುಭವಾಗಲಿ. ಹರೇ ಕೃಷ್ಣ. ನಮಸ್ಕಾರ.